ಅಮೃತವರ್ಷಿಣಿ ಸೀರಿಯಲ್ನ ಜನಪ್ರಿಯ ನಾಯಕ ನಟ ವಿಜಯ್ ಅಲಿಯಾಸ್ ರಕ್ಷಿತ್ ಗೌಡ ಅವರು ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ Lamborghini, Ferrari, Rolls Royce, Maybach, wagon ಇನ್ನು ಹಲವಾರು ಟಾಪ್ ಮಾಡೆಲ್ ಕಾರ್ಗಳನ್ನ ಇವರು ಚಲಾಯಿಸಿದ್ದಾರೆ. ಇನ್ನು interesting ವಿಚಾರ ಅಂದ್ರೆ, ಕನ್ನಡ ಸಿನಿಮಾ ರಂಗದಲ್ಲಿ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರುವ ಏಕೈಕ ನಾಯಕ ನಟ ಅಮೃತ ವರ್ಷಿಣಿ ಸೀರಿಯಲ್ನ ವಿಜಯ್ ಅಲಿಯಾಸ್ ರಕ್ಷಿತ್ ಗೌಡ ಅನ್ನುವುದು ಹೆಮ್ಮೆಯ ವಿಚಾರ.